ಹಾಯ್, ನಮಸ್ತೆ ಫ್ರೆಂಡ್ಸ್, Vrushabha ಚಾನಲ್ಗೆ ಸ್ವಾಗತ. ನಾನಿವತ್ತು Crafted ಮೋಹನ್ ಮಾಲ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡಿ ಬನ್ನಿ, ನಾನಿವತ್ತು ಒಳ್ಳೆ ಒಂದು ಮೋಹನ್ ಮಾಲ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಡಿಸೈನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ, ಇದು ಯಾವ ರೀತಿ ಇದೆ ಅಂತ. ಇದು ಒಂದು 8 ಲೇಯರ್ಸ್ ಇದೆ ನೋಡಿ, ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದು 4 ಲೇಯರ್ಸ್ ಇರೋ ಅಂಥದ್ದು. ಸೊ ಒಂದು ಗುಂಡುಗಳಿದ್ದಾವೆ ನೋಡಿ, 4 ಲೇಯರ್ಸ್ ಲಾಂಗ್ ಇದೆ ಇದು. ಸೊ ಇದಕ್ಕೆ ಒಂದು ನೋಡಿ ಡಿಸೈನ್ಸ್ ಕೂಡ ಇದೆ. ಟೂ ಸೈಡ್ ಕೂಡ ನಿಮಗೆ ಮೋಕ್ ಸೈಡ್ ಮೋಕ್ ಡಿಸೈನ್ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಪೆಂಡೆಂಟ್ ಇರೋ ರೀತಿ ಇದು. ಟೂ ಸೈಡ್ಸ್ ನೀವು ಒಂದು ಸೈಡ್ಸು ಕೂಡ ನೀವು ಹಾಕ್ಕೊಬೋದು, ಹಾಕ್ಸ್ಬೋದು, ಮತ್ತು ಟೂ ಸೈಡ್ಸ್ ಕೂಡ ಹಾಕ್ಕೊಬೋದು. ಸೊ ನೋಡಿ, ಈ ಕೆಳಗಡೆ ಬಂದ್ಬಿಟ್ಟು ಇದು ಪೆಂಡೆಂಟ್ ಬಂದ್ಬಿಟ್ಟು ಇದು ಮುತ್ತು ಮಾಲ ಹಾರ ಅಂತಲೇ ಕರಿಬೋದು. ನಿಮಗೆ 2 ಲೇಯರ್ ಇದೆ. ಸೊ ನೀವು ಯಾವುದೇ ಒಂದು ನಿಮ್ಮ ಅಂಗಡಿ ಸರಿ ಜೊತೆಗೆ ಇದನ್ನು ನೀವು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ತುಂಬ ಚೆನ್ನಾಗಿದೆ. ಸೊ ನೋಡಿ, ಹಾಗೆ ಇದು ಬಂದ್ಬಿಟ್ಟು ನಿಮಗೆ ಅಟ್ರಾಕ್ಟಿವ್ ಒಂದು ಲಕ್ಷ್ಮೀ ಪೆಂಡೆಂಟ್ ಇರುವಂಥ ಒಂದು ಮೋಹನ್ ಹಾರ ಅಂತಲೇ ಹೇಳ್ಬೋದು. ಇದು 3 ಲೇಯರ್ಸ್ ಇದೆ. ಹಾಗೆ ಸೈಡ್ಸಲ್ಲಿ ಇನ್ನು ಮಾವಿನಕಾಯಿ ಡಿಸೈನ್ಸ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇನ್ನೂ ಬೇಕಂದರೆ ನಾನು ಮೇಲ್ಗಡೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ, ಶ್ರೀ ಕೃಷ್ಣ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇನ್ನೊಂದು ಬರ್ತಾ ಇದೆ ನೋಡಿ, ಈಗ 45 ಗ್ರಾಮ್ಸ್ ಇದೆ. ಇದು ತುಂಬ ಚೆನ್ನಾಗಿದೆ. ಇದು ಕೂಡ 7 ಲೇಯರ್ ಇದೆ. ಇದು ಮುತ್ತುಮಣಿ ಕೂಡ ಇದೆ. ಸೊ 2 ಸೈಡ್ಸ್ ಕೂಡ ನಿಮಗೆ ಪೆಂಡೆಂಟ್ ಇದೆ ನೋಡಿ. ಇದು ಮೋಕ್ ಡಿಸೈನ್ ಅಂತ ಕರೀತಾರೆ. ನೀವು 2 ಸೈಡ್ಸ್ 1 ಸೈಡ್ಸ್ ಇರೋವಂಥ ಒಂದು, ಇದು 2 ಸೈಡ್ಸ್ ಇರೋವಂಥ ಮೋಕ್ ಡಿಸೈನ್ಸ್. ತುಂಬ ಚೆನ್ನಾಗಿದೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಿಮಗೆ ನೋಡಿ ಈ ಕಾಂಟ್ಯಾಕ್ಟ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ಲ ಕಡೆ ಬ್ರಾಂಚಸ್ಗಳಿದ್ದಾವೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇನ್ನೂ ಅನೇಕ ರೀತಿಯ ವೆರೈಟಿ ವೆರೈಟಿ ಡಿಸೈನ್ಗಳನ್ನ ನೀವು ಕಲೆಕ್ಷನ್ನ ತೋರಿಸ್ತಾರೆ, ಹಾಗೆ ಮಾಡಿಕೊಡ್ತಾರೆ ನೀವು ಕೇಳಿದ ಹಾಗೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.